ಧೂಮ್ರಹಾ. ನವರಾತ್ರಿಯ 5ನೇ ದಿನದಂದು ಧೂಮ್ರಾಕ್ಷನನ್ನು ಕೊಂದ ದೇವಿಯನ್ನು ಧೂಮ್ರಹಾ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಶುಂಭ ನಿಶುಂಭರ ದಾಳಿಯಿಂದ ತತ್ತರಿಸಿದ ದೇವತೆಗಳು ಅಪರಾಜಿತ ಎಂಬ ಹೆಸರಿನ ದೇವಿಯನ್ನು ಸ್ತೋತ್ರ ಮಾಡುತ್ತಿರುವಾಗ ಪಾರ್ವತಿ ದೇವಿಯ ಕೋಶದೊಳಗಿನಿಂದ ಕೌಶಿಕಿ ಹೊರಬಂದಾಗ ಪಾರ್ವತಿಯು ಕಪ್ಪಾಗಿ ಕಾಲಿಕಾ ಎಂಬ ಹೆಸರಿನಿಂದ ಹಿಮಾಲಯದಲ್ಲಿ ನೆಲೆಸಿದರೆ, ಕೌಶಿಕಿಯು ಬಹು ಸುಂದರವಾದ ರೂಪವನ್ನು ತಾಳಿ ಹಿಮಾಲಯದಲ್ಲಿ ಸಂಚರಿಸತೊಡಗಿದಳು. ಅವಳನ್ನು ನೋಡಿದ ಶುಂಭ ನಿಶುಂಭರ ಸೇವಕರಾದ ಚಂಡಮುಂಡರೆಂಬ ದೈತ್ಯರು ಶುಂಭನ ಬಳಿ ಸಾರಿ, ಜಗತ್ತಿನ ಎಲ್ಲ ರತ್ನಗಳು ನಿನ್ನಲ್ಲಿರುವಂತೆ ಈ ಸ್ತ್ರೀರತ್ನವು ನಿನ್ನನ್ನು ಸೇರಬೇಕು ಎಂದು ದೇವಿಯ ಬಗ್ಗೆ ಹೇಳುತ್ತಾರೆ. ಆಸಕ್ತನಾದ ಶುಂಭನು ದೂತ ಸುಗ್ರೀವನನ್ನು ದೇವಿಯನ್ನು ಕರೆತರಲು ಕಳುಹಿಸುತ್ತಾನೆ. ದೂತನು ಶುಂಭನನ್ನು ಹೊಗಳಿ ರಾಜಾಜ್ಞೆಯನ್ನು ಅರುಹಿದಾಗ ದೇವಿಯು ತನ್ನನ್ನು ಸೋಲಿಸಿದವರನ್ನೇ ಮದುವೆಯಾಗುವುದಾಗಿ ತಾನು ಪ್ರತಿಜ್ಞೆ ಮಾಡಿರುವುದಾಗಿ ಹೇಳಿ ಅವನನ್ನು ಕಳುಹಿಸಿದಳು. ಈ ವಿಷಯವನ್ನು ಕೇಳಿ ಕುಪಿತಗೊಂಡ ಶುಂಭ ಅವಳನ್ನು ಬಲಾತ್ಕಾರವಾಗಿ ಕೂದಲು ಹಿಡಿದೆಳೆದು ಕರೆತರಲು ಧೂಮ್ರಲೋಚನನೆಂಬ ಅಸುರಾಧಿಪತಿಯನ್ನು ಸೈನ್ಯದೊಂದಿಗೆ ಕಳುಹಿಸಿದ. ಧೂಮ್ರಲೋಚನ ತನ್ನೆಡೆಗೆ ಮುನ್ನುಗ್ಗಿದಾಗ ದೇವಿಯು ತನ್ನ ಹೂಕಾರ ಮಾತ್ರದಿಂದಲೇ ಅವನನ್ನು ಭಸ್ಮ ಮಾಡಿದರೆ, ಕೋಪಗೊಂಡಿದ್ದ ಅವಳ ವಾಹನವಾದ ಸಿಂಹವು ಅವನ 60,000 ಅಸುರ ಸೈನ್ಯವನ್ನು ಧ್ವಂಸಗೊಳಿಸಿತು. ಧೂಮ್ರಲೋಚನನನ್ನು ಸಂಹರಿಸಿದ ಸಪ್ತಶತಿಯಲ್ಲಿ ಬರುವ ದೇವಿಯ ಈ ರೂಪವೇ ಧೂಮ್ರಹಾ.